ಆದರೆ ನೆನಪಿರ್ಲಿ, ನಮ್ಮ ಕಥೆಯನ್ನು ಮೇಲಿರುವ ಭಗವಂತ ಮೊದಲೇ ಬರೆದಿರ್ತಾನೆ. ಜೀವನವೆಂದರೆ ಬಗೆಹರಿಸಲಾದ ಸಮಸ್ಯೆ ಅಲ್ಲ, ಅನುಭವಿಸಬೇಕಾದ ವಾಸ್ತವ. ಪ್ರತಿ ಹೆಣ್ಣು ಕೂಡ ಜೀವನದಲ್ಲಿ ಒಮ್ಮೆ ಆದರೂ ಸಾಯೋ ಯೋಚನೆ ಮಾಡಿರ್ತಾಳೆ. ಯಾಕಂದ್ರೆ ಹೆಣ್ಣಿನ ಜೀವನ ಅಂದ್ರೆ ಹೀಗೇನೆ, ಬಹುಪಾಲು ನೋವಿಂದಲೇ ಕೂಡಿರ್ತದೆ. ಅಣ್ಣ ತಂಗಿ ದೂರ ಆಗೋದು ಉಸಿರು ನಿಂತಾಗ ಹೊರತು ಮಾತು ನಿಂತಾಗಲ್ಲ. ಯಾಕಂದ್ರೆ ಅಣ್ಣ ತಂಗಿ ಸಂಬಂಧ ಅನ್ನೋದು ಬೆಲೆ ಕಟ್ಟಲಾಗದ ಮಾಣಿಕ್ಯ. ಬದುಕು ಎಷ್ಟು ವಿಚಿತ್ರ ಅಲ್ವಾ? ಮೂರನೆಯವರ ಮಾತು ಕೇಳಿ ನಮ್ಮವರೇ ಶತ್ರುಗಳಂತೆ ವರ್ತಿಸ್ತಾರೆ. ಇದು ವಾಸ್ತವ. ದೇವರು ಯಾವತ್ತೂ ಯಾರಿಗೂ ಶಿಕ್ಷೆ ನೀಡಲ್ಲ. ನೀವು ಮಾಡುವ ಕೆಟ್ಟ ಕರ್ಮಗಳೇ ಶಿಕ್ಷೆಯಾಗಿ ನಿಮ್ಮ ಬಳಿ ಮರಳಿ ಬರ್ತವೆ. ಮನುಷ್ಯ ಸೋಲಿನಲ್ಲಿ ಕಲಿಯುವಷ್ಟು ಪಾಠಗಳನ್ನ ಗೆಲುವಿನಲ್ಲಿ ಕಲಿಯುವುದು ಅಸಾಧ್ಯ. ಹಣದಿಂದ ಹಾಸಿಗೆ ಖರೀದಿಸಬಹುದೇ ಹೊರತು ನಿದ್ದೆ ಖರೀದಿ ಮಾಡಲು ಸಾಧ್ಯವಿಲ್ಲ. ಹಣದಿಂದ ಔಷಧಿ ಖರೀದಿಸಬಹುದೇ ಹೊರತು ಆರೋಗ್ಯ ಖರೀದಿ ಮಾಡಲು ಸಾಧ್ಯವಿಲ್ಲ. ಹಣದಿಂದ ಪುಸ್ತಕ ಖರೀದಿಸಬಹುದೇ ಹೊರತು ವಿದ್ಯೆ ಖರೀದಿಸಲು ಸಾಧ್ಯವಿಲ್ಲ. ಬದುಕೋಗೋಸ್ಕರ ಹಣ ಗಳಿಸಬೇಕೇ ಹೊರತು ಹಣ ಗಳಿಸೋಗೋಸ್ಕರ ಬದುಕಬಾರದು. ಮನದ ಮಾತನ್ನು ಅರಿಯುವ ತಾಯಿ ಹಾಗೂ ಭವಿಷ್ಯವನ್ನು ಬಲ್ಲ ತಂದೆಯಂಥ ಶ್ರೇಷ್ಠ ಜ್ಯೋತಿಷ್ಯರು ಈ ಜಗತ್ತಿನಲ್ಲಿ.